ಸೊ ಇವತ್ತೇನಪ್ಪ ಅಂದರೆ ಮಿಲ್ಕಲ್ಲಿ ನಾವು ice ಮಾಡೋಣ. ಸೊ ಇದಕ್ಕೆ ಒಂದು ಲೋಟ ಮಿಲ್ಕ್ ಹಾಕೊಬಿಡೋಣ. ಎಂಟಿ ಲೋಟಗೆ ಮಿಲ್ಕ್ ಹಾಕೊಂಡಿದ್ವಿ. ಶುಗರ್ ಫ್ರೀ ತಗೊಳ್ತೀನಿ. ಸೊ ಶುಗರ್ ಫ್ರೀ ಏನಾದ್ರು ಆಗುತ್ತೆ, ನಾರ್ಮಲ್ ಶುಗರ್ ಇರುತ್ತಲ್ಲ ನಮ್ಮ ಹತ್ರ, ಅದಾದರೂ ಆಗುತ್ತೆ.
ಸೊ ಇದೇನಂದರೆ ನಿಮ್ಮ ಬಾಡಿಗೆ ಓಕೆ ತಡ್ಕೊಳ್ಳುತ್ತೆ ಅನ್ನೋಂಗಿದ್ರೆ ಅಷ್ಟೇ ಮಾಡ್ಕೊಂಡು ತಿನ್ನಿ. ಸೊ ಸುಮ್ಮನೆ ಯಾರೋ ತಿಂದರು ಅಂತ ತಿನ್ನೋಕೆ ಹೋಗಬೇಡಿ. ಬಟ್ ನಾನು ತಿಂದು ನೋಡಿದೆ, ಚೆನ್ನಾಗಿತ್ತು. ಏಕೆಂದರೆ ಇದರಲ್ಲಿ ಬರೀ ಮಿಲ್ಕು ಮತ್ತು ಸ್ವಲ್ಪ ಶುಗರ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ. ಸೊ ಬಾದಾಮ್ ಪೌಡ್ರ್ ಹಾಕ್ಮಾ ಅಂದ್ಕೊಂಡೆ, ಬಟ್ ಅದನ್ನು ಹಾಕಿಲ್ಲ.
ಸೊ ಬನ್ನಿ, ice ಆದಮೇಲೆ ಬಂದು ನೋಡೋಣ.